ಅಲೋ ನನ್ನ ಗಡಿಗೆ ಹೊಡೀತ್ರೋ.
ಅಯ್ಯೋ ಅಯ್ಯೋ, ನನ್ನ ಹೆಡಕ್ ಮುಹೂರ್ತ ಯವ್ವ, ನನ್ನ ಹೆಡಕ್ ಮುಹೂರ್ತ. ಕಮ್ಮಣತ ಹುಡುಗಿ ಸಿಕ್ಕಾಳ ಓಡೋಡಿ ಬಂದನೆ ಹೆಡಕ ಮುರಿದು ಯಪ್ಪ, ಹೆಡಕ ಮುರಿದು.
ಏ ಯಾಕ್ಲೆ ಪಕ್ಕೀರ, ಹಳೆ ಪಕ್ಕೀರ? ಅಲ್ಲ, ಹೆಂಗ ಕಾಣಕತ್ತೈತಿ ನಿನ್ನ ಕಣ್ಣಾಗ, ಹೆಂಗೈತಿ ನಿನ್ನ ಮೈಯಾಗ?
ಹೆಂಗತನ ಕೇಳ್ತೀಯ ಬಾಯಿ? ತುಂಬಿದ ಕುಡಿಕೆ ತುಪ್ಪ ತಕೊಂಡ ಹಣಮುನಿ ಹನುಮಪ್ಪನ ಕಾರ್ತಿಕ್ ಹೋಗಿ ತಿಕ್ಸ್ಕೊಂಬರಾಕತ್ತ ಹೊಂಟಣ್ಣ ನಾನೇ.
ಯಾಕ್ಲೆ ಮ್ಯಾಕ್ಸಿ, ನಿನಗೆ ಯಾರು ಇಲ್ಲ ಹೇಳಾಕ ಸಾಕ್ಷಿ, ನಾ ಅದನ್ನ ಚಂದ್ರಮ್ಮ ಪಕ್ಷಿ.
ಆಹಾ, ಚಂದ್ರ ಚಕೋರಿ ಆಗ್ಬೇಡ ನನ್ನ ಕೈಯ ಸಿಕ್ಕ ಚೀಮಾರಿ. ನಾ ಅದೀನಿ ಕೃಷ್ಣ ಮುರಾರಿ, ನೀ ಹಾಕ್ತಿ ನನ್ನ ಕೈಯಾಗ ಸಿಕ್ಕ ಪರಾರಿ.
ಈ ಸುದ್ದಿ ಎಲ್ಲಾರ ನಮ್ಮ ಅಪ್ಪ ಗೊತ್ತಾಗ್ತಂದ್ರ ನಿನ್ನ ಕಾಲ್ ಕಾಲ್ ಮರಲ್ಲೇ ಹೊಡಿತಾನ. ಮೊದಲ ಸರಳದಿಂದ ದಾರಿ ಬಿಡ್ತೇನ ಕಾಲ್ ಹೇರ್ಲ.
ನೀ ಇಂಥ ಸಮಯದಾಗ ಉದುರಿಸ್ಬೇಡ ನನ್ನ ಹಲ್ಲ, ಇಂಥ ಸಮಯದಾಗ ನೀ ಕಲ್ ತಗೋಬೇಡ ನನ್ನ ಮಂದ್ಯಾಗ, ಇಂಥ ಸಮಯದಾಗ ತಗೋಬೇಡ ಕಲ್ಲ. ನಾ ಅದೀನಿ ನವರ್ಷದ ಮಲ್ಲ.
ಯಾಕೋ ಹುಡ್ಗ? ಅಲ್ಲ, ದಿನ ನಿನ್ನಂತವ್ರ ನೂರ್ ಮಂದಿ ಭೇಟಿ ಅಕ್ಕಾರ, ಮತ್ತ ಸ್ವಲ್ಪ ಹಿಡಿತೇನ ನಿನಗೂ ಜೊಲ್ಲ ಸೋರಿಸ್ಬೇಡ ನೀ ಜೊಲ್ಲ. ನಮ್ಮ ಅಪ್ಪ ಹೆಂಗದ ಅನ್ನೋದು ಗೊತ್ತೈತೆ ಏನಿಲ್ಲ ಮಲ್ಲ.
ಯಾವದಿಲ್ಲ ನಿಮ್ಮ ಅಪ್ಪ ಮಾವಿನ ಗೊಪ್ಪ, ನಾನು ಅಂತವರಿಗೆ ನಾ ಅದೀನಿ ಬಪ್ಪ. ನಮ್ಮ ನನ್ನ ಹೆಸರು ಕೇಳಿದ್ರೆ ಕಾಲಾಗಿನ ಚಿಪ್ಪ.
ನಮ್ಮಪ್ಪ ಎಮ್ ಎಲ್ ಎ ಅದಾನ ಗೊತ್ತೈತಿಲ್ಲ ಗಪ್ಪ. ಏನ ಅವನ ಹೆಸರು ಕೇಳು ಸುಮ್ಮನ ಸುಬ್ಬ. ಅಲ್ಲ, ನೀನ್ ಎಲ್ಲಾರ ಬಾಳ ಬಾಯ್ ಬಿಟ್ಟೆ ಅಂದ್ರ ನೀನ್ ಹಾಕ್ತಾನ ಮೂಗಿಗೆ ಮಗಡ.
ಮಗಳ ನಿಮ್ಮ ಅಪ್ಪನ ಕೇಳಿಲ್ಲ, ಅದೇ ಚಂದ್ರಗೌಡ ಮನ್ಯಾಗ ಕರ್ಕೊಂಡು ಬರ್ತಾನಲ್ಲ ಅವ, ಬರಿದು ಒರ್ಸುದು ಬರಿದು ಒರ್ಸುದು. ನಿನ್ನ ಹೆಸರು ಗೊತ್ತಾತ ನನಗ, ನಿನ್ನ ಹೆಸರು ಗೊತ್ತಾತ.
ಅಲ್ಲ, ಹಾ, ನನ್ನ ಹೆಸರು ನಿನಗೆ ಹೆಂಗ್ ಗೊತ್ತ?
ಆ ನನಗ ಅದಕ್ಕ ಅಂತಾರ ಕವರ್ಲಿಸಿ ರಂಗ ಅಂತ.
ಓಹೋ ರಂಗನ, ಅಂದ್ರ ನೀ ಗೌಡ್ರ ಮನ್ಯಾಗ ನೀನು ಕೆಲ್ಸ ಮಾಡವ?
ಹಾ, ಅದೇ ಚಂದ್ರಗೌಡ ಮನ್ಯಾಗ ಎಲ್ಲೆಲ್ಲಿ ಸಾಹೇಬ್ರ ಗಾಡಿ ಡ್ರೈವರ್ ಅದನ, ಡ್ರೈವರ್ ಅದನ.
ಹೌದೇನೋ ರಂಗ, ನನಗ್ ಗೊತ್ತ ಇದ್ದಿದ್ದಿಲ್ಲ. ಬಾಳ ಚಲೋ ಆತ್ ಬಿಡ, ನಾನು ಆ ಕಡೆ ಹೊಂಟೀನಿ. ನಡಿ ಹಂಗಾದ್ರ ಹತ್ತೀನಿ ನಿನ್ನ ಗಾಡಿದಾಗ.
ಹೌದು, ಹಾ ಆಯ್ತು ಅಡಿ.
ನೀ ಬರುದು ನನಗ ತಿಳಿತಲ್ಲ.